ಪೂಜಾರಿಗಳು ತೀರ್ಕೊಂತಾರ, ಅವರನ್ನ ಹೆಣ ಸಮೇತ ಆ ಹುಲಿಗಳಿಗೆ ಕೂಡಿಸ್ಬಿಡ್ತಿದ್ರು, ಬಾಗಲ ಬಂದ್ ಮಾಡಿಬಿಡ್ತಿದ್ರು.
ಹಾಂ ಹ್ಞೂ ಬರೋಬರ.
ಅದನ್ನ ಮತ್ತೊಬ್ಬ ಶಿವ
ಈಗ ಒಂದು 5 ವರ್ಷ ಆಯ್ತು ರೀ, 5 ವರ್ಷ ಆಯ್ತು ತೆಗದ ಇವು.
ಹಾಂ ಹಾಂ ಇದನ್ನ ತೆಗೆದು 5 ವರ್ಷ ಆತು.
ಹಾಂ, ಅದಕ್ಕೆ ಮೊದಲು ನಾವು ಕೂಡಿಸ್ತಿದ್ದೇವೆ, ಅದ್ರಾಗ ನಮ್ಮ ಅಪ್ಪವ್ರಿಗೆ ಕೂಡಿಸಿದೇವ್ರಿ.
ಅದಕ್ಕೆ ಆಮೇಲೆ ನೀವು ಇನ್ನೊಂದೊಬ್ರು ತೀರ್ಕೊಂಡಾಗ ಮತ್ತು ಆ ಹೆಣ ಸಲುವಾಗಿ ನಿಮ್ಮ ಆಸ್ತಿ ಎಲ್ಲ ಅಂದ್ರೆ ಆಸ್ತಿ ಪಂಜರ ಎಲ್ಲ ಕುಡಿಯಾಕ ಕುಂದ್ರಿಸಿ ಆಮೇಲೆ ಮುಂದ್ ಕಡೆ ಬೇರೆ ಕಡೆ 900 ಎಕರೆ.
ಹಾಂ, ಹೋಗ್ತಿದ್ರಿ.
ಮತ್ತು ಈ ಗ್ರಾಮಕ್ಕೆ ಯಾವುದೇ ತೆರಿಗೆ ಇಲ್ಲ, ತೆರಿಗೆ ಟ್ಯಾಕ್ಸ್ ಇಲ್ಲ. ಆ ಟ್ಯಾಕ್ಸ್ ಎಲ್ಲನೂ ಈ ದೇವಾಲಯಕ್ಕೆ, ಅಮೋಘಸಿದ್ಧನ ದೇವಾಲಯಕ್ಕೆ ಸೇರಬೇಕು ಅನ್ನುವಂಥದ್ದು ಇದರಲ್ಲಿ ಇದೆ. ಇದನ್ನು ದೇವರಾಯ ಮಹಾದೇವ್ ಪೂಜಾರಿ.
ದೇವರಾಯ ಮಹಾದೇವ್ ಪೂಜಾರಿ. ಪೂಜಾರಿ.
ಪೂಜಾರಿ, ಇದಕ್ಕೂ ಪೂಜಾರಿಗಳೇ ಏನು, ಹೌದಾ?
ಹ್ಞೂ
ಈ ಗುಡಿ ಈಗ ಮಹಾಸಿದ್ಧನ ಗುಡಿ ಅಂತ ನೀವು ಇವತ್ತು ಕರಿತೀರಿ, ಹೌದಾ?
ಹ್ಞೂ ಹ್ಞೂ
ಅಮೋಘ ಸಿದ್ಧನ ಮಗ ಇರೋದು ಗುಡಿನೇ ಸಿದ್ಧ ಸೋಮಲಿಂಗದು.
ಹ್ಞೂ
ಆಮೇಲೆ ಅದರದ್ದು ಶಿಷ್ಯ ಅಮೋಘ ಸಿದ್ಧ.
ಹಾಂ,
ಹಂಗಂತ ಅಲ್ಲಿ ಇತಿಹಾಸದ ನಾ ಹೇಳುದ್ರ ಇದನ್ನ.
ಇಲ್ಲ, ಇತಿಹಾಸದಾಗ ಭೀ ಸೋಮಲಿಂಗರಿ ಗುರು ಹಾನೆ
ಸೋಮಲಿಂಗನ ಸಮಾಧಿ ಇದೆ ಅದು ಪುಳಿಸ್ನಾಗ.
ಇಲ್ಲಿ ಪುಳಸ್ಕಾಗ. ಹಾಂ, ಇವ್ರು ಭೂತಾಳ ಸಿದ್ಧ ಅಂದ್ರ ಇವ್ರು ಕೂಡ ಬಂದದು,
ಯಾರ ಜೋಡಿ ಬಂದ್ರಿ ಇವರು?
ಇವ್ರು ಕೂಡನೇ ಮಹಾದೇವನ ಕೂಡನೇ ಬಂದದ್ದು.
ಅಲ್ಲ, ಮತ್ತೆ ನಿಮ್ನೆಲ್ಲ ಕತೆ ಒಳಗ
ಹಾಂ,
ಅಮೋಘ ಸಿದ್ಧನ ಶಿಷ್ಯ ಅಂತ ಹೇಳ್ತೀರಿ ನೀವು.
ಯಾರು?
ಈ ಭೂತಾಳ ಸಿದ್ಧ.
ಹಾಂ,
ನಾವು ಸಂಶೋಧನೆ ಮಾಡೋರು, ಮಂದಿ ಹೇಳಿದ್ದನ್ನು ನಾವು ಕೇಳೋರಲ್ಲ.
ಬರೋಬರ್.
ನೀವೇನು ಬೇಕಾದ್ ಹೇಳ್ತೀರಿ, ಅದಕ್ಕೆ ಆಧಾರ ಬೇಕು. ಪೂಜಾರಿ ಐತ್ ನೈ ಸಗಳೆ ಹೋಗುವ ಹೇಳಿ. ನಾವು ಪುಳುಂಜದಿಂದ 4 ಕಿಲೋಮೀಟರ್ ಅಂತರದಲ್ಲಿ ಇಟೆ ಅನ್ನುವಂಥ ಗ್ರಾಮಕ್ಕೆ ಬಂದಿದೆ. ಇಟೆ ಗ್ರಾಮದ ಮಹಾಸಿದ್ಧನ ಮಂದಿರ ಇದು. ಶಾಸನದಲ್ಲಿ ಇಥೆ ಅಂತ ಇದೆ, ಈಗ ಇವರು ಇಟೆ ಅಂತ ಹೇಳ್ತಾರೆ. ಅಲ್ಲಿ ಈಗ ನಮಗೆ ತೋರಿಸ್ತಾ ಇದ್ದವ್ರು ಇಲ್ಲಿ ಸ್ಥಳೀಯರು ಏನು ಮಾಡ್ತಾರೆ, ಇದು ಅಮೋಘ ಸಿದ್ಧನ ಗದ್ದಿಗೆ ಅಂತ ಹೇಳಿ ಹೇಳ್ತಾರೆ. ಅಮೋಘ ಸಿದ್ಧನ ಗದ್ದಿಗೆ ಅದನ್ನು ಪೂಜಾ ಚಿತ್ರ ತೆಗೆದು. ಇದು ಹಳೆಯ ಪರಂಪರೆ ಮತ್ತು ಕುರುಬರ ಪಾರಂಪರಿಕವಾದ ಒಂದು ಆಕಾರದಲ್ಲಿ ಇದಿದೆ. ಕುರುಬರು ಭಾಳಷ್ಟು ಹಳ್ಳಿಗಳಲ್ಲಿ ಸಣ್ಣ ಸಣ್ಣ ದೇವಾಲಯಗಳನ್ನು ಕಟ್ತಾರೆ. ಇಲ್ಲೇ ಭೀಮಾ, ಇದು ಪಕ್ಕಕ್ಕೆ ಇರುವುದು ಭೀಮಾ ನದಿ.
ನದಿ ಭೀಮಾ.
ಭೀಮಾ ನದಿಯ ದಡದಲ್ಲಿ ಈ ಕ್ಷೇತ್ರ ಇದೆ. ಇಲ್ಲಿ ಪುಳುಜದಲ್ಲಿ ನೋಡಿದಂತಹ ಶಾಸನದ ಪ್ರಕಾರ ಈ ಗ್ರಾಮಕ್ಕೆ 900 ಎಕರೆ ಜಮೀನನ್ನ ದತ್ತಿ ಕೊಟ್ಟಿದ್ದಾರೆ. ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ದತ್ತಿ ಕೊಟ್ಟದ್ದು ಇಲ್ಲೇನೋ ವಿಶೇಷ ಈ ಮಂದಿರದಲ್ಲಿ ಇರಬೇಕು. ಅದನ್ನ ಏನು ಅಂಥೇಳಿ ನಾನು ಇಲ್ಲಿಯ ಸ್ಥಳೀಯ ಜನರನ್ನು ನಾನು ಕೇಳ್ತಾ ಇದ್ದೀನಿ. ಅವ್ರು ಏನು ಹೇಳ್ತಾರೆ ಅದನ್ನು ನೋಡಿಕೊಂಡು ನಾವು ಇನ್ನು ಮುಂದಿನ ವಿಚಾರಗಳನ್ನು. ಇಲ್ಲಿ 900 ಎಕರೆ ಮತ್ತು ಈ ಗ್ರಾಮಕ್ಕೆ ಯಾವುದೇ ತೆರಿಗೆ ಇಲ್ಲ, ತೆರಿಗೆ ಟ್ಯಾಕ್ಸ್ ಇಲ್ಲ. ಆ ಟ್ಯಾಕ್ಸ್ ಎಲ್ಲನೂ ಈ ದೇವಾಲಯಕ್ಕೆ, ಅಮೋಘಸಿದ್ಧನ ದೇವಾಲಯಕ್ಕೆ ಸೇರಬೇಕು ಅನ್ನುವಂಥದ್ದು ಇದರಲ್ಲಿ ಇದೆ. ಇದನ್ನು ಕೊಟ್ಟವ್ರು ಯಾರಪ್ಪ ಅಂದ್ರೆ ಸಂಖ್ಯೆಯ ಸಹಾಯ, ದೇವೆಯ ಸಹಾಣಿ, ದಾಯಿಯ ಸಹಾಣಿ ಮತ್ತು ಕುಮಾರ ಸೋವಿದೇವ, ಈ 4 ಜನ ಸೇರಿ ಅಮೋಘಸಿದ್ಧನಿಗೆ ಈ ದಾನವನ್ನು ಕೊಟ್ಟಿದ್ದಾರೆ.
ದೇವರಾಯ ಮಹಾದೇವ್ ಪೂಜಾರಿ.
ದೇವರಾಯ ಮಹಾದೇವ್ ಪೂಜಾರಿ.
ಪೂಜಾರಿ.
ಹಾಂ, ಪೂಜಾರಿ. ಇದಕ್ಕೂ ಪೂಜಾರಿಗಳೇ ಏನು, ಹೌದಾ?
ಹ್ಞೂ
ಈ ಗುಡಿ ಈಗ ಮಹಾಸಿದ್ಧನ ಗುಡಿ ಅಂತ ನೀವು ಇವತ್ತು ಕರಿತೀರಿ, ಹೌದಾ?
ಹ್ಞೂ ಹ್ಞೂ
ಅಮೋಘ ಸಿದ್ಧನ ಮಗ ಇಲ್ಲಿ ಬಂದು ಇದು ಎಷ್ಟು ವರ್ಷದಿಂದ ಈ ಗುಡಿ ಅದ ಇಲ್ಲಿ?
ಹ್ಞೂ. ಇದು ದ್ವಾಪರ ಯುಗ ಹೇಳುದು.
ದ್ವಾಪರ ಯುಗದಿಂದ. ಹಾಂ, ದ್ವಾಪರ ಯುಗದಿಂದ ಇಶ್ಯೂ ಗೊತ್ತದ ನಿಮಗೆ, ಅಂದ್ರೆ ಎಷ್ಟು ವರ್ಷ ಆಗತ್ತೆ ಅಂತೇಳಿ?
ವರ್ಷ ಅನ್ನೋಗಿದೆ ಧ್ಯಾನದಾಗ ಇರೋದು.
ಧ್ಯಾನದಾಗಿಲ್ಲ, ಒಟ್ಟು ನೀವು ದ್ವಾಪರ ಯುಗ ಅಂತ ಹೇಳ್ತೀರಿ.
ದ್ವಾಪರ ಯುಗ ಅಂದ್ರೆ ಒಂದು 2-3 ತಲೆ ಹೋಗ್ಯಾವ್ರಿ.
2-3 ತಲೆಗೆ ಅಂದ್ರೆ 40 ವರ್ಷ ಆಕತಿ.
ಹಾಂ,
ಅದಕ್ಕಿಂತ ಮೊದಲು ಇಲ್ಲಿ ಗುಡಿ ಇತ್ತೋ ಇಲ್ಲ?
ಅದಕ್ಕೆ ಮೊದಲು ಇದ್ದಿದ್ಲು.
ಅಲ್ಲ, ಇಲ್ಲ ಅಂತ ನೀವು ಹೇಳ್ತೀರಿ,
ಇವ ಬರಾನೇ ಗುಡಿ ತಯಾರಾಗ್ಯಾವ.
ಹೌದಾ? ಆದ್ರೆ ಇದು ಅಮೋಘ ಸಿದ್ಧನಿಗೆ ಇದನ್ನು ಕೊಟ್ಟಾರಲ್ಲ, ದಾನ ಕೊಟ್ಟಾರಲ್ಲ.
ಅಮೋಘಸಿದ್ಧ ಕೊಟ್ರ ಖರೆ ಆ ರಿಕೇರಿದಿಂದ ಈ ಕಡೆ ಬಂದನ್ರಿ. ಗುಡ್ಡದ ಅಮೋಘ ಧ್ಯಾನ ಹಾನಲ್ರಿ, ಅಲ್ಲಿಂದ ಹಿಡಿದು ಈ ಕಡೆ
ಅಲ್ಲ, ಅಮೋಘ ಸಿದ್ಧನ ಮಂದಿರ ಪುಳುಜ್ದಾಗದ.
ಮಂದಿರ.
ನಾ ಹೇಳುವುದಿಲ್ಲ, ಶಿಲಾಲೇಖ ಹೇಳ್ತದ.
ಹಾಂ, ಉಳಿಸ್ದಾಗ.
ಪುಳುಜ್ದಾಗ, ಆ ಪುಳುಜ್ದಾಗ ಇರೋದು ಗುಡಿನೇ ಸಿದ್ಧ ಸೋಮಲಿಂಗದು. ಆಮೇಲೆ ಅದರದ್ದು ಶಿಷ್ಯ ಅಮೋಘ ಸಿದ್ಧ.
ಹಾಂ,
ಹಂಗಂತ ಅಲ್ಲಿ ಇತಿಹಾಸದ, ನಾ ಹೇಳುದಿಲ್ಲ ಇದನ್ನ.
ಇಲ್ಲ, ಇತಿಹಾಸದಾಗ ಭೀ ಆ ಸೋಮಲಿಂಗರಿ ಗುರು ಹಾನೆ
ಹಾ, ಸೋಮಲಿಂಗನ ಸಮಾಧಿ ಇಲ್ಲಿ ಅದ ಪುಳುಜ್ನಾಗ.
ಇಲ್ಲಿ ಪುಳಸ್ಕಾಗ. ಹಾಂ
ಹಾಂ, ನೆಲ್ಲಮನೆ ಒಳಗೆ ಅವ ಸಮಾಧಿ ತಗೊಂಡಿದ್ದು ಅದ, ಅವನು ಜೀವಂತ ಸಮಾಧಿ ತಗೊಂಡಿದ್ದ ಅದು.
ಹಾಂ
ಅದು ಎಷ್ಟು ವರ್ಷ ಆತಂದ್ರೆ ಸರಳ 900 ವರ್ಷ ಆತು.
ಹಾಂ
900 ವರ್ಷದ ಮೊದಲ ಸಿದ್ಧ ಸೋಮಲಿಂಗ ಆಗಲಿ, ಸಿದ್ಧ ಸೋಮನಾಥ ಆಗಲಿ, ಅವ್ರನ್ನ ಅಲ್ಲಿ ಸಮಾಧಿ ಅಲ್ಲಿ ತೋರಿಸ್ತಾರ ಅವ್ರು.
ಹಾಂ ಹಾಂ.
ಮತ್ತು ಅದರ ಪೂಜಾರಿಗಳು ಕುರುಬರೇ ಅದಾರ.
ಎಲ್ಲಿ
ಹಾಂ, ಅಲ್ಲಿ ಗುಡಿಯಾಗ.
ಕುರುಬರು
ಹೌದು, ಕುರುಬರ ಎಕರೆ ಜಮೀನು ಕೊಡ್ತಾರ.
ಕೊಡ್ತಾರತ್ತೀರಿ?
ಕೊಟ್ಟಿದ್ದದ ದಾಖಲೆ ಅದ, ನನ್ನಲ್ಲಿ ದಾಖಲೆ ಅದ ನಮ್ಮಲ್ಲಿ.
ಹಾಂ
ಹಾಂ, ಅಮೋಘ ಸಿದ್ಧಗೆ ಕೊಟ್ಟಾರ ಅದು.
ಹಾಂ.
ಮತ್ತು ಅಮೋಘ ಸಿದ್ಧ ಅಂದ್ರೆ ನೀವು ಇದು ಮಹಾಸಿದ್ಧಕ್ಕೆ ತಂದಿರಿ ಇದು, ಹೌದ್ರಿ?
ಇದು ಹೆಂಗ್ರಿ, ಇದು ಸಾಕುದ ಮಗ ಅಮೋಘಸಿದ್ಧಂದು.
ಇವನ್ ಸಾಕು ಮಗ ಅಂದ್ರೆ ಶಿಷ್ಯ, ಧರ್ಮದ ಮಲ ಇದಲ್ಲ.
ಹಾಂ, ಅಂದ್ರೆ ಅವತಾರ ಮಹಾದೇವಂದಿ.
ಹಾಂ,
ಮಹಾದೇವನೇ ಹುಟ್ಟಿ ಬಂದಾನ್ರಿ.
ಯಾರೋ ಇಲ್ಲಿ ಮಗ.
ಈ ಮಾಸಿದ್ಯಾನ್ ಹಾನಲ್ರಿ. ಈ ಮಹಾದೇವನೇ ಹುಟ್ಟಿ ಬಂದಾನ ಒಂದು ಗೌಡ್ರ ಹೊಟ್ಟಿಲಿ. ಅಂದವ ಅಮೋಘಸಿದ್ಧ ಬೇಡ್ಕೊಂಡು ಇವನಿಗೆ. ಆ ಕಡೆ ಬೊಂಬೆಟ್ ಗುಡ್ಡವ್ರಿಗೆ ಗೊತ್ತದೆ ನಿಮಗೆ? ಅಲ್ಲಿ ಬಿ ಮಕ್ಕನಾಪುರ ಸ್ವಾಮಿನಿಂಗ ಹಾನೆ.
ಅಲ್ಲೇ ಅಲ್ರಿ ಸೋಮಲಿಂಗನ ಸಮಾಧಿ ಇಲ್ಲದ ಅಲ್ಲಿ ಹೆಂಗಿರ್ತಾನೆ?
ಇಲ್ಲ, ಅಲ್ಲಿ ಅದ ರೀ. ಈಗ ಚಾಲು ಅದ್ರಿ ಅಲ್ಲಿ.
ಈಗ ಇರ್ಬೋದು, ಅದ್ರ ಬಗ್ಗೆ ನೀವು ವಿಚಾರ ಮಾಡಿ. ಈಗ ಇರುವುದೇ ಅಲ್ಲಿ ಸಮಾಧಿ ಇಲ್ಲೇ ಇದೆ ಸೋಮಲಿಂಗದ್ದು.
ಅಮೋಘಸಿದ್ಧಂದು ಗುರು.
ಮತ್ತು
ಅಲ್ಲಿ ಬಿ ಅಡ್ಡ ಅವೇ, ಇಲ್ಲಿ ಬಿ ಅಡ್ಡ ಅವ. ಈಗ ನೀವು ಏನ್ ಹತ್ತಿರಲ್ಲ, ಇಲ್ಲಿ ಬಿ ಅಡ್ಡ ಅವೇ ಅಲ್ಲ ಇಂದ. ಸೋಮಲಿಂಗ
ಮೊದಲು
ಅಮೋಘಸಿದ್ಧ ಬಿ ಅಲ್ಲಿ ಬಿ ಅಮೋಘಸಿದ್ಧ ಬಿ ಹಾನಲ್ಲ. ಇವ್ರು ಭೂತಾಳ ಸಿದ್ಧ ಅಂದ್ರ ಇವ್ರು ಕೂಡ ಬಂದುದು.
ಯಾರ ಜೋಡಿ ಬಂದ್ರಿ ಇವರು?
ಇವ್ರು ಕೂಡನೇ, ಮಹಾದೇವನ ಕೂಡನೇ ಬಂದದ್ದು.
ಅಲ್ಲ, ಮತ್ತೆ ನಿಮ್ದೆಲ್ಲ ಕತೆ ಒಳಗ ಅಮೋಘ ಸಿದ್ಧನ ಶಿಷ್ಯ ಅಂತ ಹೇಳ್ತೀರಿ ನೀವು.
ಯಾರು?
ಈ ಭೂತಾಳ ಸಿದ್ಧ
ಶಿಷ್ಯ.
ಶಿಷ್ಯ ವರ್ಮ ಧರ್ಮ ಅಂದ್ರೆ ಏನು ಶಿಷ್ಯವರ್ಗ ಅಂತ.
ಶಿಷ್ಯ ಹಾಂ, ಅವ್ರು ಕೂಡನೇ ಇದು ಆಗ್ಯದ.
ಸ್ವಂತ ಮಕ್ಕಳಲ್ಲ.
ಶಿಷ್ಯ ಇದ್ದಿರ್ಬೇಕೇನು ನಮಗೆ ಏನ್ ಇಟ್ಟು ಗೊತ್ತ ಖರೆ.
ಹಾಂ ಹಾಂ ಇದನ್ನ ಯಾಕೆ ಕೂಡಿಸ್ತೀರಿ ಈಗ ಈ ಗುಡಿ ಮುಂದೆ? ಇವನ್ನ ಯಾಕೆ ಕೂಡಿಸ್ತೀರಿ?
ಅಂದ್ರ ಯಾವ ಸಂರಕ್ಷಣೆ ಸಟಿ ಇದು ಬಂದದ ಅದು ವಸ್ತು.
ಕರೆಕ್ಟ್. ಈಗ ಇದಕ್ಕೆ ಏನಂತಾರೆ? ಇದು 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 ಟೊಣಪ ಏನಂತೀರಿ ನೀವು ಅದಕ್ಕೆ?
ಅಲ್ಲ, ಟೊಮ್ಕ ಅಂತೀವಿ.
ನೀವು ಟೊಮ್ಕ ಅಂತೀರಿ, ಹೌದಾ? ಇದು ಕನ್ನಡದಲ್ಲಿ ಟೊಣಪ ಅಂತೀವಿ.
ಹಾಂ.
ಈ ಟೊಣಪ ಇದ್ದಂಥ ಮಂದಿ ಇದನ್ನೇ ಹಿಡ್ಕೊಂಡಿದ್ದ ಅಂತವನು 2000 ವರ್ಷಗಳ ಹಿಂದೆ ಬುದ್ಧನಿಗೆ ಇವು ಸಂರಕ್ಷಣವಾಗಿದ್ದ ಬಗ್ಗೆ ಚಿತ್ರಗಳು ನಮ್ಮಲ್ಲಿದಾವೆ. 2000 ವರ್ಷಗಳ ಹಿಂದೆ.
ಬರುವ
ಇವತ್ತಿಂದಲ್ಲ,
ಇಲ್ಲ ಇಲ್ಲ, ಇವತ್ತಿಂದಿಲ್ಲ.
2000 ವರ್ಷಗಳ ಹಿಂದೆ ಇವನ ಚಿತ್ರ ನಮಗ ಶಿಲಾಲೇಖದಲ್ಲಿ ಸಿಗ್ತದೆ. ಅದನ್ನ ಚಿತ್ರ ನನ್ನಲ್ಲಿ ಐತಿ.
ನಿನ್ನ ಬಾಯಿಲಿ ಏನ್ ಆತು, ನೀ ಏನು ನಿನ್ನ ಬಾಯಂದ ಹೋಗ್ತದ ಅದು ಎಲ್ಲ ಆತದ ಅಂತ ಹೇಳಿದ. ಅಂದ ಅಮೋಘಸಿದ್ಧ ಏನ್ ಮಾಡದ, ಇವ ಗೌಡ ಅಮೋಘಸಿದ್ಧನ ಕಡೆ ಹೋದ. ಅಂದ
ಯಾರು? ನಾತೆ ಪೋತೆಗೌಡ.
ಹಾ, ಅಮೋಘಸಿದ್ಧನ ಕಡೆ ಅದು ಹೆಂಗ ಕೊರವಂಜಿ ಕಳಿಸ್ಕೇಸಿಂದ ಇವನಿಗೆ ಬಾತ್ ಹೇಳ್ದ. ಅಮೋಘಸಿದ್ಧ ಗುಡ್ಡದ ಮೇಲೆ ಬಂದಾನ, ಯಾರಿಗೆ ಯಾನು ಸಂತಾನ ಇಲ್ಲ ಅವ್ರಿಗೆ ಸಂತಾನ ಹಿಂಗ ಯಾನ್ ಕೊಡ್ತಾನ ಅಂತ ಕಿಸಿ. ಮಹಾದೇವರೇ ಇಲ್ಲ ಅಂದಿದ, ಅಮೋಘಸಿದ್ಧ ಕೊಡ್ತಾ ಅಂದ. ಅಂದ್ ಮಹಾದೇವ ಏನಂದ, ಈಗ ನಿನ್ನ ಬಾಯಿಲಿ ಯಾನ್ ಕೊಟ್ಟೆ ಆಗ್ಬೇಡ್ದ ಅಂದ ಕಿಸಿಂದ, ಯಾನ್ ನಿಂದು ಪೈಲ ನಾ ಕೊಟ್ಟಿದಲ್ಲ ಎಲ್ಲ ನಿನಗ ಆಗ್ ಬರ್ಲಿ ಅಂದ ಕಿಸಿಂದ. ಈಗ ನೀ ಬೇಡ್ಕೊಂಡಿದಿ, ಈಗ ಅವ್ರಿಗೆ ಹೇಳಿದಿ ಆತದ ಅಂದ ಕಿಸಿಂದ, ನಾ ಇಲ್ಲ ಅಂದಿದ ನೀ ಆತದ ಅಂದಿ ಅಂದ್ರೆ ನನಗೆ ಹುಟ್ಟಿ ಬರ್ಬೇಕಾಗ್ತದ, ಮತ್ ಪೈಲ ಮಗ ನೀ ಬೇಡ್ಕೊ ಅಂದ. ಅಂದ್ ಮಹಾದೇವನೇ ಹುಟ್ಟಿ ಬಂದ ಗೌಡ್ರ ಹೊಟ್ಟಿಲಿ, ಅಮೋಘಸಿದ್ಧ ಬೇಡ್ಕೊಂಡದ್ ಮಗ ನೀವು. ಅಂದ್ ಇವ ಒಬ್ಬನೇ ಇದ್ದ ಅಮೋಘಸಿದ್ಧನ ಬಲ್ಲಿ, ಪೈಲ ಯಾರು ಇದ್ದಿತ್ಲ. ಅಂದ್ರೆ ಉನ್ನಮ್ಮ ಇವ ಏನ್ ಮಾಡ್ಲಿಕತ್ತ, ನನಗ್ ಬೆನ್ನ ಭುಜ ಬೇಕಂದ ಕೇಸಿಂದ ನನಗ ಇರ್ದೆ ಏ ಅವ ಬ್ಯಾಡ ಆತಿದ, ಜಗಳ ಮಾಡ್ತಾರೆ ನಾಳೆಗೆ ನಿನಗ್ ತಾಪ ಹಿಂಗ ಆತಿದ ಅವ ಅಮೋಘಸಿದ್ಧ. ಆಗಲಿ ನನಗ್ ಖರೆ ನನಗ್ ಬೆನ್ನ ಭುಜ ಬೇಕಂದ. ಅಂದ್ ಇವು 4 ಮಕ್ಕಳು, ಒಬ್ಬಾಕಿ ಹೆಣ್ಮಗಳು, ಇವ್ರಿಗೆ ಬೇಡ್ಕೊಂಡನ. ಅಂದ ಅಲ್ಲಿದ್ ಹಿಡಿದು ದುನಿಯಾನೇ ಎಲ್ಲ ಆಗ್ಯದ.
ದುನಿಯಾದೆಲ್ಲ ಆಗ್ಯದ.
ಅಂದ್ರೆ 9 ಕೋಟಿ ಏನಾರ ಹಿಂಗ ಆಗ್ಯದ ಅಂತ ಹೇಳ್ತಾರ.
ನಾವು ಕೋಟಿ ಇಲ್ಲ ಆಗೋದಲ್ಲ, ಕೋಟಿಗಟ್ಟಲೆ ಅಂದ್ರೆ ಕೋಟಿದ ಲೆಕ್ಕ ನಿಮ್ಗೆ ಏನ್ರಿ? ಮತ್ತೆ ಇವು ಇದು ಯಾವಾಗ ಯಾರ ಜೋಡಿ ಬಂದಿವ?
ಅಲ್ಲ, ಇವ್ರು ಕೂಡನೇ.
ಯಾರ ಜೋಡಿ?
ಇವ್ರ ಬೆನ್ ಹತ್ತಿನೇ ಆ ಕಡೆ.
ಮಾನಸಿದ್ದ ಜೋಡಿ. ಮತ್ತೆ ಹಂಗಂದ್ರ ಅಮೋಘಸಿದ್ಧನ ಕೈ ಬಿಟ್ಟ?
ಅಲ್ಲಿ ಬಿ ಹಾನಲ್ರಿ.
ನಾ ಹಂಗಂತ ಹೇಳುದಿಲ್ಲ, ಅವನ ಪ್ರತಿರೂಪ ಇವನೇ ಬಂದು ಇಲ್ಲಿ ಅಂತ. ಈಗ ಅವನ ಜೋಡಿ ಇದ್ದ, ಅಮೋಘಸಿದ್ಧನ ಜೋಡಿ ಇದ್ದ, ಅವನ್ ಸಂರಕ್ಷಣೆ ಮಾಡ್ತಿದ್ದ.
ಜೋಡಿ ಇದ್ದ,
ಆಮೇಲೆ ಮಾನಸಿದ್ದನ ಜೋಡಿ ಇಲ್ಲಿ ಯಾಕೆ ಬಂದ?
ಅಂದ್ ಇವನ್ ಸಂರಕ್ಷಣೆ ಕಾಲಾಗೆ ಅವ್ರು ಮತ್ತ ಹಚ್ಕೊಟ್ಟಾರ್ರಿ, ಹಿಂಗಾಗ್ಯದ.
ಅಂದ್ರ ಅಮೋಘಸಿದ್ಧನ ಕೈ ಬಿಟ್ಟು ಈ ಕಡೆ ಬಂದಿವ. ಹೌದಾ? ಅದನ್ನ ಒಪ್ಕೋತಿರಲ್ಲ? ಅದನ್ನ ನಾನು ಕೇಳಾಕತ್ತೀನಿ. ಅಂದ್ರೆ ನೀವು ಕಾಯಂ ಅಮೋಘಸಿದ್ಧನ ಜೋಡಿ ಇರ್ಲಿಲ್ಲ, ಇವರು ಮಾನಸಿದ್ದನ ಜೋಡಿ ಬಂದ್ರು. ಮಾನಸಿದ್ದ ಅವ ಹೊಟ್ಟಿಲೆ ಹುಟ್ಟಿದ ಮಗ ಅಲ್ಲ.
ಅಲ್ಲ.
ಅದ ಹಾ ಹಾ. ಆಮೇಲೆ ಈಗ ಬಿವ್ರಿ ಒಳಗೆ 2 ಮಕ್ಕಳು ಅದಾರ ಅಂತ ಹೇಳ್ತಿರಲ್ಲ, ಅವ್ರು ಅಲ್ಲೇ ಅದಾರಲ್ಲ, ಅವ್ರ ಹೆಸರೇನ್ರಿ?
ಬಿಳಿಯನ್ಸಿದ್ದ, ಉದುರ್ಸಿದ್ದ, ಕಣ್ಮುತ್ತೆ, ಸೋಮಣ್ಣ ಮುತ್ತೆ, 4 ಮಂದಿ.
4 ಮಂದಿ ಇದ್ರು. ಆದ್ರೆ ಬೆವ್ರಿಗೆ ಇದ್ದವ್ರು ಯಾರೀಗ?
ಇವರು ಕೂಡ ಬಂದವರಿಗೆ ಇವ ಸರಾಪ್ ಕೊಡೋಣ, ಇಲ್ಲೇ ಸರ್ಕುಲಿ ಅಡವ್ಯಾಗ ಎಲ್ಲರ ಗಪ್ಪಾಗ್ಯಾವ. ಅವಧೂಷಿದ್ ಬೀಳನ್ಸಿದ್ ಸರಾಪ್ ಆಗ್ಯಾವ ಇಲ್ಲಿ. ಮಾಸಿಂದೊಂದು ಅಣ್ತಂಬ್ರ
ಶ್ರಾಪ.
ಇವ ಸರಾಪ್ ಕೊಡೋಣ, ಅವು ಕಲ್ಲಾಗಿ ಬಿದ್ದಾವ ಅಲ್ಲಿ. ಇವನಿಗೆ ಅವ್ರ ಸರಾಪ್ ಏನ್ ಕೊಟ್ರ 7 ಮಟ್ಟ.
ಆಮೇಲೆ ಇಲ್ಲಿ ಅಮೋಘಸಿದ್ಧನ ಮಂದಿರಗಳು ಇಲ್ಲಿ ಎಷ್ಟು ಅದಾವ ಇಲ್ಲಿ ಈ ಸುತ್ತಮುತ್ತಲು?
ಭಾಳ ಅವ್ರಿ.
ಭಾಳ ಅದಾವ. ಅಲ್ಲಿ ಎಲ್ಲಾನು ಹಿಂಗೆ ಅದಾನ?
ಹಾ, ಹಿಂಗ ಬತಾಳ್ಸಿದ ಹಾನೆ.
ಎಲ್ಲ ಕಡೆ
ದೊಡ್ಡ ಮಠಗಳಿಗೆ ಬತಾಳ್ಸಿದ ಹಾನೆ.
ಅದಾನ.
ಕುಸೂರ್ಕ ಕುಸೂರ್ಕ, ಇತ್ಸೂರ್ಕ, ಕೋರೋಲಿಗೆ,
ಯಾವ ಊರಾಗ ಅದಾವ್ರಿ?
ಇದಕ್ಕೆ ಹಾನ್ರಿ ಕಡಿಮಠ ಕಲ್ಲೂರ್.
ಕಲ್ಲೂರು.
ಕಲ್ಲೂರ್ ಖಾನ ಮತ್ತು ಹಿಂಗೆ ಎಲ್ಲೆಲ್ಲಿ ಹಾಗೆ ಎಲ್ಲಿ ಕೂತಾನ ಅಲ್ಲಿ ಠಣಕೆ ಆಗ್ಯಾವ ಅವ್ನು.
ಟೊಣಪ ಅಲ್ಲಿದ್ದೆ ನಾನು.
ಹಾಂ.
ಹ್ಞೂ ಹ್ಞೂ ಇಲ್ಲಿ ಬರ್ರಿ ಬರ್ರಿ ನೋಡೋಣ. ಹಲೋ ಯಾ. ಹಾಂ. ಹ್ಞೂ. ಈಗ ಬರ್ರಿ. ಇದು ಮೂರ್ತಿ ಯಾರ್ದಂತೀರಿ?
ಮಾಷದಂದ.
ಮಾಸಿದ್ದದ್ದು. ಆ ಕಡೆದು?
ಅದು ಹಳಿ ಮೂರ್ತಿ.
ಹಳೆ ಮೂರ್ತಿ. ಇದು?
ಗೌರವ ಹೆಣ್ತಿದು.
ಯಾರ್ದು ಹೆಂಡ್ತಿ? ಮಾಸಿದ್ದನ್ನ ಹೆಂಡ್ತಿ.
ಮಾಷದನ್ ಹೆಣ್ತಿ.
ಹ್ಞೂ. ಇಬ್ಬರು ಇಲ್ಲೇ ಕೂಡ್ಸಿದ್ರಿ.
ಹ್ಞೂ.
ಹಾಂ. ಇವ್ರದೆಲ್ಲರ ಸಮಾಧಿ ಏನಾರ ಐತೇನು ಇವ್ರದ್ದು ಇಲ್ಲೇ ಸಮಾಧಿ?
ಹ್ಞೂ.
ಗದ್ದಿ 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 ಇಲ್ಲೇ ಕೆಳಗೆ ಇದು ಮಾಡ್ಯಾರೋ ಮತ್ತೆ ಬೇರೆ ಕಡೆ ಅದ?
ಅಂದ್ರೆ ಈಕೆ ಹೆಣ್ಮಗಳು ಒಂದು ನಳಿದೇಗಾಯ ಅಂತ ಕಿಶಿಂದ
ಹಾಂ, ನಳಿ ದೇಗಾಯಿ.
ಅಲ್ಲಿ ಗೌಡ್ರ ಮಗಳು.
ಹಾಂ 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 ಹಾಂ.
ಹಂಗೆ ಈ ಮದ್ವೆಯೊಳಗೆ ಅಮೋಘಸಿದ್ಧ ಈ ಕಡೆ ತಿರುಗಾಡ್ಯಾನ್ರಿ.
ಹೌದನ? ಇವ್ರ ಮದುವೆ ಒಳಗೆ
ಹ್ಞೂ.
ಈ ಗೌಡ್ರ ಅಂದ್ರೆ ಗೌಡ್ರರು ಕುರುಬರೇ ಇರ್ಬೇಕಲ್ಲ?
ಹಾಂ, ಕುರುಬ್ರ.
ಹೌದಲ್ಲ? ಹಾಂ, ಕುರುಬರ ಮದುವೆ ಆಗ್ಯಾರ ಅಂದ್ರೆ ಸ್ಪಷ್ಟ ಆಯ್ತು. ಹ್ಞೂ ಹ್ಞೂ. ಈಗ ಅಮೋಘಸಿದ್ಧನ ಹೆಂಡತಿ ಹೆಸರು ಏನು ಹೇಳ್ತೀರಿ?
ಹಾಳಲ್ರಿ.
ಏನು ಹೆಸರು?
ಅಲ್ಲಿ ಅರಕೇರಿ.
ಅಲ್ಲಲ್ಲ, ಏನು ಹೆಸರು ಏನು?
ಪದ್ಮವ್ವ.
ಪದ್ಮಾವತಿ. ಹ್ಞೂ. ಮತ್ತೆ ಇಲ್ಲಿ ಜಾತ್ರೆ ಯಾವಾಗ ಆಗ್ತದ್ರಿ ಇಲ್ಲಿ?
ಇದು ಶ್ರವಣ ತಿಂಗಳು.
ಶ್ರಾವಣದಾಗ ಆಗ್ತದೆ. ಶೇವಟಿ ಸೋಮವಾರ ಜಾತ್ರೆ. ಆ ಜಾತ್ರೆ ಒಳಗೆ ಏನೇನು ಇರ್ತದೆ?
ಯಾನಿಲ್ಲ, ಗಂಟು ಕೊಂಡಿಸ್ತಾರ.
ಹಾಂ, ಘಟ ಘಟ ಹಾಕ್ತೀರಿ.
9 ದಿನ.
ಹಾಂ.
ಹ್ಞೂ.
ಹ್ಞೂ.
ದೀಪ ಇರ್ತಾವ್ರಿ ಹಿಂದೆ.
ಹ್ಞೂ ಹ್ಞೂ.
ಎಲ್ಲ ಊರ್ದೆ.
ಹ್ಞೂ
ದಂಡೋಟ ದಂಡೋಟ 9 ದಿನ.
ಹ್ಞೂ ಹ್ಞೂ
ಎಲ್ಲ ಊರ್ದೇ ಇರ್ತಾವ್ರಿ.
ಹ್ಞೂ ಹ್ಞೂ.
ಹಂಗೆ ಶೇವಟ್ ಸೋಮವಾರ ಗಂಟೆ ಹೇಳ್ತಾವ್ರಿ ಇವು.
ಹ್ಞೂ ಹ್ಞೂ. ಸೋಮವಾರ.
ಹ್ಞೂ. ಅಂದ್ರೆ ಒಂದು ನುಡಿನೇ.
ಅಲ್ಲ, ನನಗೆ ಏನು ಐತೆ ಈಗ ಅರಕೇರಾಗ ದೊಡ್ಡ ಗುಡಿ ಇಲ್ಲ ಅಲ್ಲಿ, ಸಣ್ಣ ಗುಡಿ ಅದ.
ಹ್ಞೂ ಹ್ಞೂ.
ಮತ್ತು ಈ ಕಡೆ ಎಲ್ಲ ದೊಡ್ಡ ದೊಡ್ಡ ಗುಡಿ ಅದಾವಲ್ಲ.
ಅದು ಪೈಲೇನು ಹಿಡ್ಕೊಂಡು ಏನ್ ಆದ ಅದು ಅದೇ ಅದು ಅದು ಕಟ್ಟಬೇಡ ಅಂದ ನಾವು.
ಹ್ಞೂ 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 ಹ್ಞೂ.
ದೊಡ್ಡದು ಕಟ್ಟಬೇಡ ಅಂದ. ಅದು ಸಣ್ಣದೇ ಆಯ್ತು.
ಸಣ್ಣದೇ ಇರೋದು.
ಹ್ಞೂ
ಓಹೋ. ಹಾಂ, ಆದ್ರೆ ನನಗೆ ಇಲ್ಲಿದ ಪ್ರಕಾರ ನೋಡಿದ್ರೆ ನನಗೆ ಇತಿಹಾಸ ನೀವು ಭಾಳ ಹಳೇದದ ಅಂತ ನನಗೆ ಅನ್ನಿಸ್ತದೆ.
ಹ್ಞೂ.
ಮತ್ತು ಅದನ್ನ ಬೇಕಾದ್ರೆ ನೀವು ಅಲ್ಲಿ ಹೋಗಿ ನೋಡ್ರಿ, ಆ ಶಿಲಾಶಾಸನ ಬರ್ದಿದ್ದದ ಅದ್ರಾಗ ಬರ್ದಿದ್ನ ಹೇಳಕತ್ತೀನಿ. ನಾ ಏನು ನನ್ನ ವೈಯಕ್ತಿಕ ಏನೂ ಹೇಳಕತ್ತಿಲ್ಲ. ನನ್ನ ವೈಯಕ್ತಿಕ ಏನಿಲ್ಲ. ಧನಗರ ಸಮಾಜ काय होतं, खाली येते आमचे एवढं मोठं इस्टंट हा दुसऱ्यांना जेवण जीवन नाही, दुसऱ्यांना नाही दिलं. हे महासिद्ध पण धनगरचेच आहे तो. तो आता तो लिंगायत म्हणतात, एवढंच फरक काय एवढंच.
बरोबर.
ते लिंगायत पूजा करते.
ती धनगरच आहे तो आणि आता लिंगायत बोलतात ते. आणि ಯಾರ ಸಮಾಧಿ ಅದ?
ಪೂಜಾರಿ.
ಪೂಜಾರಿ ಯಾರು? ಈ ಗುಡಿ ಪೂಜಾರಿಗಳು. ಏನು ಹೆಸರು ಅವ್ರದ್ದು?
ಮಲ್ತತೆ.
ಮಲ್ಲು ತಾತ್ಯ. ಇವರು ಜೀವಂತ ಸಮಾಧಿ ಕೆಳಗದ, ಹೌದಾ? ಅವರು ಎಲ್ಲಿ ಒಳಗಿಟ್ಕೊಂಡ ಮುಚ್ಚಿಬಿಟ್ರಿ. ವಯಸ್ಸಾಗಿತ್ತು ಅವ್ರಿಗೆ, ವಯಸ್ಸಾಗಿತ್ತು. ಆ ಮುಚ್ಚಿದ ಮೇಲೆ ಇದ್ರ ಮೇಲೆ ಕಟ್ಟಿರಿ. ನಾನು ಮೊದಲು ಬಂದಾಗ ಇಲ್ಲಿ ಒಂದು ಎರಡು ಕೋಲಿಗಳಿದ್ದು.
ಹಾಂ, ಇದ್ವಲ್ಲ ಅಲ್ಲಿ.
ಈ ಪೂಜಾರಿಗಳು ಸತ್ತ ಮೇಲೆ ಈ ಜೀವಂತ ಸಮಾಧಿ ಮಾಡ್ರಿ. ಅಲ್ಲಿ ನೋಡಿದಾಗ ಯಾವ ಪೂಜಾರಿಗಳು ತೀರ್ಕೊಂತಾರ ಅವರನ್ನ ಹೆಣ ಸಮೇತ ಆ ಕೋಲಿಗಳಿಗೆ ಕೂಡಿಸ್ಬಿಡ್ತಿದ್ರು, ಬಾಗಲ ಬಂದ್ ಮಾಡಿಬಿಡ್ತಿದ್ರು.
ಬರೋಬರ.
ಅದನ್ನ ಮತ್ತೊಬ್ಬ ಶಿವ
ಈಗ ಒಂದು 5 ವರ್ಷ ಆಯ್ತು ರೀ, 5 ವರ್ಷ ಆಯ್ತು ತೆಗದ ಇವು.
ಹಾಂ ಹಾಂ ಇದನ್ನ ತೆಗೆದು 5 ವರ್ಷ ಆತು.
ಹಾ, ಅದಕ್ಕ ಮೊದಲು ನಾವು ಕೂಡಿಸ್ತಿದ್ದೇವೆ, ಅದ್ರಾಗ ನಮ್ಮ ಅಪ್ಪ ಅವ್ರಿಗೆ ಕೂಡಿಸಿದೇವ್ರಿ.
ಅದಕ್ಕೆ ಆಮೇಲೆ ನೀವು ಇನ್ನೊಂದೊಬ್ರು ತೀರ್ಕೊಂಡಾಗ ಮತ್ತು ಆ ಹೆಣ ಸಲುವಾಗಿ ನಿಮ್ಮ ಆಸ್ತಿ ಎಲ್ಲ ಅಂದ್ರೆ ಆಸ್ತಿ ಪಂಜರ ಎಲ್ಲ ಕುಡಿಯಾಕ ಕುಂದ್ರಿಸಿ ಆಮೇಲೆ ಮುಂದ್ ಕಡೆ ಬೇರೆ ಕಡೆ ಹೊಗಳ್ತಿದ್ರಿ. ಈ ಪದ್ಧತಿ ಇದಲ್ಲ, ಇದು ಭಾಳ ಪ್ರಾಚೀನ ಪದ್ಧತಿ ಇದು. ಇದು ಪ್ರಾಚೀನ ಪದ್ಧತಿ, ಜೈನರ ಕಾಲದಿಂದ ಪದ್ಧತಿ ಇದು. ಸಲ್ಲೇಖನ ಮಂತ್ರ ಅಂತಂದ್ರೆ ಏನೂ ತಿನ್ಲಾರ್ದಂಗೆ ಕೆಳಗೆ ಕೂತು ಬಾಗಲ ಬಂದ್ ಮಾಡಿಬಿಡೋದು, ಅವ ಅಲ್ಲೇ ಉಪವಾಸ ಸತ್ತು ಹೋಗ್ಬಿಡೋದು. ಇದು ಏನಪ್ಪಾ ಅಂದ್ರೆ ನಾಥ ಸಂಪ್ರದಾಯ ಇದು ಅಂತ ಸಂಪ್ರದಾಯ ಇದು. ಅದನ್ನ ನಾ ಬಂದಾಗ ನಂಗೆ ತೋರಿಸಿದ್ರು ಅದನ್ನ ಅವರು. ಇಲ್ಲೇ ಮುಚ್ಚಿದ ಮೇಲೆ ಇನ್ನೊಬ್ಬ ತೀರ್ಕೊಳ್ಳೋ ತನಕ ಬಾಗಲ ತೆಗೆದಿಲ್ಲ ಅಂತ ಹೇಳಿದ್ರು ಅವ್ರು. ಹೌದಾ?
ಬರೋಬರ್.
ಹಾಂ, ಆಮೇಲೆ ಅದನ್ನು ಕೂಡಿಸ್ಕೊಂಡು ನೀವು ಎಲ್ಲೇ ಒಂದು ಜಾಗದಾಗ ಹೋಗಿ ನೀವು ಹೂಳ್ತಿದ್ರು. ಈ ಪರಂಪರೆ ಇಲ್ಲಿತ್ತು. ಇದು ಭಾಳ ಹಳೆ ಪರಂಪರೆ. ಅದಕ್ಕೆ ನೀವು ಅಂತೀರಿ ಈ ಮಂದಿರ ಸ್ವಲ್ಪ ದಿವಸನಾಗ ಕಟ್ಟಿರಿ ಅಂತೇಳಿ, ಅಲ್ಲ, ಇದು ಸುಮಾರು 900 ವರ್ಷಗಳ ಹಿಂದಿಂತ ಪರಂಪರೆ ಅದು. ಈಗ ನಮ್ಮ ಕುರುಬರಲ್ಲಿ, ಕುರು ಪೂಜಾರಿಗಳಲ್ಲಿ ಮತ್ತೆ ಎಲ್ಲಿಯೂ ಇಲ್ಲ, ಎಲ್ಲಿಯೂ ಇಲ್ಲ. ಬೇರೆ ಕಡೆ ಹೋಗಿ ಹೂಳ್ತಾರೆ, ಆ ಗುಡಿ ಮುಂದೆ ಹೂಳ್ತಾರೆ.
ಹಾಂ.
ಆದ್ರೆ ಇಲ್ಲೇ ಹೆಣಾನ ಇಟ್ಬಿಡ್ತಿದ್ರು.
ಹಾಂ, ಹೆಣನೇ ಅಂದ್ರೆ ಕಟ್ಕೊಂಡಿತ್ರಿ, ಒಂದ್ ಎರಡು ಹಾಕೊಂಡು ಕೋಲಿನೇ ಇರ್ತಿತ್ತು.
ಹಾಂ, ಇಡ್ತಿತ್ತು, ಹೌದ್ರಿ?
खोली अशा.
ಹಾಂ, ಅದ್ರೊಳಗೆ ಕೂಡಿಸ್ಬಿಡ್ತಿದ್ರು.
आतून खोली करून आत बसायला इथं सगळं तसंच होतं.
ಬಸ್ ಸಗಳೆ ಐತೆ.
हा, हे काढून टाकलंय आता, नाही तर अशी खोली होती अशी दगडाने हे केली.
ಬರ್ರಿ. ಹಾಂ
ನಮ್ಮ ಮೂರ್ ಬಡ್ಡಿವು ಅಲ್ಲೇ ಹೆಣ ಒಳಗ್ ಹಾಕ್ತಿದ್ರು.
ಹಾಂ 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 ಹಾಂ
मस्त.
ಮೂರ್ ಬಡ್ಡಿವು ನಮ್ಮ ಪೂಜಾರಿ.
ಹಾಂ ಹಾಂ ನಿಮ್ಮ ತಂದೆಯವ್ರದ್ದು ಅಲ್ಲೇ ಮಾಡಿದ್ರಿ, ಹೌದಾ? ಹಾಂ, ಮತ್ತೆ ಈಗ ಅದನ್ನ ಯಾಕೆ ತೆಗೆದ್ರಿ?
ಅದೆಲ್ಲ ಗುಡಿಗೆ ಜರ ಅಡಚಣೆ ಬೀಳ್ಗತ್ತು ಜಾತ್ರೆಗೆ, ಅದು ಸುಮ್ಮ ಎದಕ್ಕ
ಅಲ್ಲ ಅಲ್ಲ, ಪದ್ಧತಿ ಅಲ್ಲ, ಬಾ ಹಿಂದಿನ ಹಳೆ ಪದ್ಧತಿ ಅಲ್ಲ ಇದು.
ಹಳೆ ಪದ್ಧತಿ ಖರೆ. ಈಗ ಈಗಿನ ಪಾರ್ಗಳು ಬ್ಯಾಡ ಅಂದ್ರು.
ಈಗಿನ ಜಮಾನ್ದಾಗ ಯಾನ್ ಕೇಳ ಇಲ್ಲ ಮಂದಿ.
ಈಗ ಅದನ್ನೇ ಅದು ಯಾಕೆ ಮಾಡ್ತಿದ್ರು ಅಂದ್ರೆ ನಾ ಅದನ್ನೇ ಹೇಳಿದ್ದೀನಿ ನಾನು.
ಹಾಂ ಹಾಂ ಹಾಂ
ಈಗ ಬುದ್ಧನ ಸಂಪ್ರದಾಯದಲ್ಲೂ ಕೂಡ, ಬೌದ್ಧ ಸಂಪ್ರದಾಯದಲ್ಲಿ ಕೂಡ ಅವರು ಹಂಗೆ ಭೂಮಿ ಒಳಗೆ ಹೋಗುತ್ತಿದ್ದಿಲ್ಲ.
ಹ್ಞೂ ಹಾಂ ಹಾಂ
ಅವ್ರನ್ನೂ ಏನಪ್ಪ ಅಂತಂದ್ರೆ ಒಂದು ಕೊಲಿ ಒಳಗೆ ಪ್ಯಾಕ್ ಮಾಡ್ತಿದ್ರು.
ಬರೋಬರ್.
ಅವ್ರು ಜೀವಂತಿದ್ದಾಗ ಪ್ಯಾಕ್ ಮಾಡ್ತಿದ್ರು, ನೀವು ಸತ್ತ ಮೇಲೆ ಮಾಡ್ತಿದ್ರು, ಇಷ್ಟೇ ಫರಕು.
ಸತ್ ನಾನು
ಆ ಎಲುಬುಗಳನ್ನು ತೆಗೆದುಕೊಂಡು ಅವ್ರ ಭಕ್ತರು ಒಂದೊಂದು ಎಲುಬಿನ ತುಂಡಿ ತೊಗೊಂಡು ಹೋಗಿ ಅವ ಹೋಗಿ ಇವ್ರ ದೇವ್ರ ಕುಡಿ ಕಟ್ತಿದ್ದ. ಈ ಬುದ್ಧ ಮಂದಿರಗಳು ಇರುವುದು ಹಾಕಿ ಅದಕ್ಕೆ ಬುದ್ಧ ಸತ್ತ ಮೇಲೆ ಅವನ ಎಲುಬುಗಳನ್ನು ಯಾರ್ಯಾರು ತಗೊಂಡ್ಕೊಂಡು ಹೋದ್ರು ಅವರೆಲ್ಲ ಅಲ್ಲೆಲ್ಲ ಬುದ್ಧ ಮಂದಿರ ಕಟ್ಟಿಸಿದ್ರು.
ಬರೋಬರ್. ಹ್ಞೂ
ಹಾಂ, ಇದು ನಮಗೆ ಭಾಳ ಹಳ ಪರಂಪರೆ, ಇದನ್ನು ನೀವು ಗೊತ್ತಿರ್ಬೇಕು ಅಷ್ಟೇ.
ಬರೋಬರ್ ಬರೋಬರ್.
ಹಾಂ, ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಹಳೆ ಪದ್ಧತಿ ಬಿಟ್ಕೊಂಡು ಹೊಂಟ್ಬಿಟ್ರಿ ನೀವು.
ಹಾಂ
ನಾವು ಸಂಶೋಧನೆ ಮಾಡೋರು, ಮಂದಿ ಹೇಳಿದ್ದನ್ನು ನಾವು ಕೇಳೋರಲ್ಲ.
ಬರೋಬರ್. ಹ್ಞೂ ಹ್ಞೂ
ನೀವೇನು ಬೇಕಾದ್ ಹೇಳ್ತೀರಿ, ಅದಕ್ಕೆ ಆಧಾರ ಬೇಕಲ್ಲ, ಹೌದಾ? ನೋಡ್ರಿ, ಆಧಾರ ಇಲ್ಲದ ನಾವು ಹೇಳೋದಿಲ್ಲ.
ಹಾಂ ಬರೋಬರ್.
ಸುಮ್ಮನೆ ಏನಾದ್ರು ಕತೆ ಕಟ್ಟು ಹೇಳ್ಕೊಂತ.
ಎಲ್ಲಿ ಏನ್ ಲೇಖಿ ಎಲ್ಲಿ ಅದ ಅದು ನೀವು ನೋಡೋ ಮತ್ತು ಏನ್ ಹೇಳುದು ಏನ್ ಕೇಳ.
ಹಾಂ, ಹೌದು, ಲೇಖಿ ಬೇಕಲ್ಲ ಹೀಗೆ ಅಂತ ಹೇಳಿ ಇಲ್ಲಿ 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 ಹೇಳ್ತಾರೆ ಅದ್ರಾಗ. ಹಾಂ, ಜಕಣಿಯರ ಬಾವಿಯನ್ನು ಕೂಡ ಅವರು ದಾನ ಕೊಡ್ತಾರೆ. ಹಾಂ, ಮತ್ತು ಜಕಣಿಯರ ಬಾವಿ ಅಂದರೆ.
ಹ್ಞೂ.
चहा पिऊ की आपण. ए.